ಹುಮ್ನಾಬಾದ್ ಪಟ್ಟಣದ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಶಾಲಾ ಕಾಲೇಜುಗಳ ವಾರ್ಷಿಕೋತ್ಸವ ಹಾಗೂ ಶಿಕ್ಷಣ ಪ್ರೇಮಿ ಮಾಣಿಕಪ್ಪ ಗಾದಾವರ ಜನ್ಮದಿನ ನಿಮಿತ್ತ ಮಕ್ಕಳಿಗಾಗಿ ದೇಶಿ ಆಟಗಳ ಕ್ರೀಡಾಕೂಟ ಇದೇ ತಿಂಗಳ 28ಕ್ಕೆ ಆಯೋಜನೆ ಮಾಡಲಾಗಿದೆ ಅಂತ ಸಂಸ್ಥೆ ಅಧ್ಯಕ್ಷ ರಮೇಶ್ ಗೇದಾ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಂದಿನ ಯುವ ಸಮೂಹ ಸಾಮಾಜಿಕ ಜಾಲತಾಣಗಳ ವ್ಯಾಮೋಹಕ್ಕೆ ಒಳಗಾಗಿರುವ ಕಾರಣ ದೇಸಿ ಕ್ರೀಡೆಗಳು ನಮ್ಮಿಂದ ದೂರವಾಗ್ತಿವೆ. ಈ ಕ್ರೀಡೆಗಳ ಅರಿವು ಮೂಡಿಸುವ ನಿಟ್ಟಿನಲ್ಲಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯಿಂದ 14 ಹಾಗೂ 17 ವರ್ಷದ ಒಳಗಿನ ಮಕ್ಕಳಿಗಾಗಿ ದೇಸಿ ಕ್ರೀಡೆಗಳ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿದೆ. ಪಟ್ಟಣದ ರಾಮ ಮತ್ತು ರಾಜ ಪದವಿ ಪೂರ್ವ ಕಾಲೇಜಿನಲ್ಲಿ ಡಿಸೆಂಬರ್ 28ರಿಂದ 30ರವರೆಗೆ ಹುಮ್ನಾಬಾದ್ ಉತ್ತರ ದಕ್ಷಿಣ ಹುಡುಗಿ ಮತ್ತು ಗಡಗಂತಿ ವಲಯದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮಟ್ಟದ ಮಕ್ಕಳು ಭಾಗವಹಿಸುವಂತೆ ತಿಳಿಸಿದರು. ಒಟ್ಟು 22 ಕ್ರೀಡೆಗಳನ್ನು ಆಯೋಜಿಸಲಾಗಿದೆ. ಕಾಲೇಜಿನ ಕ್ರೀಡಾ ಮೇಲ್ವಿಚಾರಕರ ಹತ್ತಿರ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು ಅಂದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಗಿರೀಶ್ ಕಟ್ಟಹಳ್ಳಿ, ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಮಲ್ಲಿನಾಥ್ ಚಿಂಚೋಳಿ, ಉಪನ್ಯಾಸಕ ಮಲ್ಲು ನಿಂಬೆ ಹಾಜರಿದ್ದರು. Shrimantarao Inchure, NKS TV4, Bidar.
And the PTs will be looking after it, and total all dedication from management, all teachers are going to involve in this one. So सब लोग इन्वॉल्व होके इस पे
कौन से ग्राउंड में खिलाया जाएगा?
ये अपना ग्राउंड में जो है इंडोर गेम्स तो हम यहाँ पे कर रहे हैं। थोड़ा जो बड़ा जाला लगता है, गिल्ली डंडो है, सात पत्थर है और बिल्लुमाना है, उसको हंडकुनी में हमारा फील्ड है वहाँ पे, वहाँ फील्ड में खिला रहे हैं।
Sir, age limit ಏನಾದರೂ ಇದೆಯಾ?
जी।
ಏಜ್ ಲಿಮಿಟ್ ಏನಾದರೂ ಇದೆಯಾ ಸರ್?
ಏಜ್ ಲಿಮಿಟ್ ಇದೆ, ಅಂಡರ್ 14, 17 ಇದೆ.
Under 14, under 7.
17. ಅದು ಸ್ಕೂಲ್ ತಾಲೂಕಾ ಮಾಡ್ತಾರಲ್ಲ, ಸೇಮ್ ಅದೇ ಕ್ರೈಟೀರಿಯಾ ಮೇಲೆ ಅಂಡರ್ 14, ಅಂಡರ್ 17, boys, girls.
ಅಂದ್ರೆ ಪ್ರೈಮರಿ ಹೈಸ್ಕೂಲ್.
ಹಾಂ, ಪ್ರೈಮರಿ.
ಬಹುಮಾನಗಳು.
ಬಹುಮಾನ ನೋಡ್ರಿ, ಇಂಡಿವಿಜುವಲ್ ಇವೆಂಟ್ದಲ್ಲಿ ಫಸ್ಟ್ ಪ್ರೈಸ್ ಅವರಿಗೆ ಒಂದು ಗೋಲ್ಡ್ ಕಲರ್ದು ಒಂದು ಮೆಡಲ್ ಮಾಡಿಸಿದ್ದೆವು. ಸೆಕೆಂಡ್ ಪ್ರೈಸ್ ಸಿಲ್ವರ್ ಮೆಡಲ್ ಮಾಡಿಸಿದ್ದೀವಿ. ಆಮೇಲೆ ಗ್ರೂಪ್ ಇವೆಂಟ್ದಲ್ಲಿ ಕಪ್ಸ್ ಮಾಡಿದ್ದೆವು.
ಒಂದು ಶಾಲೆಯಿಂದ ಎಷ್ಟು ವಿದ್ಯಾರ್ಥಿಗಳು ಭಾಗವಹಿಸ್ಬೋದು?
22 ಇವೆಂಟ್ ಅವ್ರಿ, 26 ಇವೆಂಟ್ ಭಾಗವಹಿಸ್ಬೋದು.
ಇದು ಸಂಸ್ಥಾಪಕ ಅಧ್ಯಕ್ಷರದು ಜನ್ಮದಿನ ಎಷ್ಟು ತಾರೀಕು?
31 ತಾರೀಕು. ಅವ್ರು 926 ಬರ್ತ್ಡೇ.